ಸ್ಮಾರ್ಟ್ ಮೀಟರ್ ಹೆಸರಲ್ಲಿ BESCOM ಇವತ್ತು ಜನರ ತೆರಿಗೆ ದುಡ್ಡನ್ನು ವಸೂಲಿ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಸರ್ಕಾರ ಗೊತ್ತಿದ್ದು ಗೊತ್ತಿದ್ದು ಕೂಡ ಖಾಸಗಿ ಕಂಪನಿಗೆ ಈಗ ಒಂದು ಕಡೆ ಟೆಂಡರ್ ಅನ್ನ ಕೊಟ್ಟಿದೆ. ನಿಜಕ್ಕೂ ಇದು ಜನರ ಜೇಬಿಗೆ ಒಂದು ಕತ್ತರಿ ಹಾಕುವಂತಹ ಪ್ರಯೋಗಕ್ಕೆ ಸರ್ಕಾರ ಮುಂದಾಗಿದೆ. ಯಾಕಂದ್ರೆ ಈ ಸ್ಮಾರ್ಟ್ ಮೀಟರ್ ಅಳವಡಿಕೆಯಿಂದ ಯಾವುದೇ ಸಾರ್ವಜನಿಕರಿಗೆ ಅನುಕೂಲ ಇಲ್ಲ. ಆದರೆ ಈ ಸಾ ಸ್ಮಾರ್ಟ್ ಮೀಟರ್ ಸಾಕಷ್ಟು ದುಬಾರಿಯಾಗಿದೆ. ಒಂಬೈನೂರ ಐವತ್ತು ರೂಪಾಯಿ ಇದ್ದಿದ್ದು ಒಂಬ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿಗೆ ಏರಿಕೆಯಾಗಿದೆ. ಈ ಮೀಟ್ರು ಶಾಕ್ ಹಲವಾರು ಶಾಕ್ಗಳನ್ನು ಕೊಡ್ತು. ಈಗ ಬೆಲೆ ಏರಿಕೆಯ ಶಾಕನ್ನು ಕೊಟ್ಟ ನಂತರ ಸಾಕಷ್ಟು ಇವಾಗ ಶಾಕ್ಗಳ ಮೇಲೆ ಶಾಕ್ ಎದುರಾಗ್ತಾನೇ ಇದೆ ಸಾರ್ವಜನಿಕರಿಗೆ. ಅದ್ರ ಜೊತೆಗೆ ಈಗ ಈ ಮೀಟ್ರು ಶಾಕನ್ನು ಕೂಡ ಕೊಟ್ಟಿರೋದ್ರಿಂದ ಜನ ನಿಜಕ್ಕೂ ತತ್ತರಿಸಿ ಹೋಗ್ತಾ ಇದ್ದಾರೆ. ಹೊಸದಾಗಿ ಮನೆ ಕಟ್ಟೋದೇ ದೊಡ್ಡ ಕಷ್ಟಕ್ಕಾಗಿರ್ತದೆ. ಅಂಥದ್ರಲ್ಲಿ ಈ ದುಪ್ಪಟ್ಟು ಹಣ ಕೊಟ್ಟು ನಾವು ಸ್ಮಾರ್ಟ್ ಮೀಟ್ರು ಅಳವಡಿಸ್ಕೋಬೇಕು ಅಂದರೆ ಜನ ಏನು ಮಾಡಬೇಕು? ಯಾವುದೇ ಪ್ರಯೋಜನ ಇಲ್ಲದಂತಹ ಒಂದು ಸ್ಮಾರ್ಟ್ ಮೀಟ್ರ್ ಇದು. ಇದರಿಂದ ಏನು ಪ್ರಯೋಜನ ಇದೆ ಅದು ಫಸ್ಟ್ ತಿಳಿಸ್ಬೇಕಲ್ವ ಬೆಸ್ಕಾಮು, ಸಂಬಂಧಪಟ್ಟಂಥ ಬೆಸ್ಕಾಮ್ನ ಅಧಿಕಾರಿಗಳು. ಸುಮ್ಮನೆ ನೀವು ಸ್ಮಾರ್ಟ್ ಮೀಟ್ರು ಅಳವಡಿಸಲೇಬೇಕು, ಸ್ಮಾರ್ಟ್ ಮೀಟ್ರು ಅಳವಡಿಸಲೇಬೇಕು ಅಂತ ಆದೇಶ ಕೊಡೋದಲ್ಲ. ಇದು ಈ BESCOM ಅಷ್ಟೇ ಅಂತಲ್ಲ, ಇಡೀ ರಾಜ್ಯವ್ಯಾಪಿಯಲ್ಲಿ BESCOM ಇರ್ಬೋದು, ಮೆಸ್ಕಾಮ್ ಇರ್ಬೋದು, ಚೆಸ್ಕಾಮ್ ಇರ್ಬೋದು, ಓವರಲ್ ಆಗಿ ಎಲ್ಲ ಕಡೆನೂ ಕೂಡ ಇದನ್ನು ಅಳವಡಿಸಲೇಬೇಕು ಅನ್ನುವಂತಹ ಒಂದು ಆದೇಶ ಈಗ ಹೊರಟಿದೆ. ಇದನ್ನ ಈಗ ಖಾಸಗಿ ಕಂಪನಿಗೆ ಸರ್ಕಾರ ಟೆಂಡರ್ ಕೊಟ್ಟಿದೆ, ಅದು ರಾಜಶ್ರೀ ಕಂಪನಿ. ಈ ಕಂಪನಿಗೆ ಟೆಂಡರ್ ಕೊಟ್ಟಿರೋದ್ರಿಂದ ಈ ಕಂಪನಿಗೆ ಟೆಂಡರ್ ಕೊಟ್ಟಿರೋದ್ರಿಂದ ಹದಿನೈದು ಸಾವಿರ ಕೋಟಿ, ಒಂದು ಅಂದಾಜು ಮಾಡ್ತಾ ಹೇಳೋದಾದ್ರೆ ಹದಿನೈದು ಸಾವಿರ ಕೋಟಿ ಗೋಲ್ಮಾಲ್ ಅಂತ ಗೊತ್ತಾಗ್ತಾ ಇದೆ. ಯಾರ್ದು ಈ ದುಡ್ಡು? ಹದಿನೈದು ಸಾವಿರ ಕೋಟಿ ರಾಜಕಾರಣಿಗಳ ಜೇಬಿಂದ ಹಾಕ್ತಾ ಇದ್ದಾರಾ ಅಥವಾ BESCOM ಅಧಿಕಾರಿಗಳ ಜೇಬಿಂದ ಹಾಕ್ತಾ ಇದ್ದಾರಾ? ಅಲ್ಲ, ಸಾರ್ವಜನಿಕರ ತೆರಿಗೆ ದುಡ್ಡು ಇದು. ಸಾರ್ವಜನಿಕರ ತೆರಿಗೆ ದುಡ್ಡಲ್ಲಿ ಇವತ್ತು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಸಾಕಷ್ಟು ಸ್ಕ್ಯಾಮ್ಗಳು ಸರ್ಕಾರದ ಮೇಲೆ ಕೇಳಿ ಬಂದಿದ್ದಾವೆ. ವಾಲ್ಮೀಕಿ ಹಗರಣ ಇರ್ಬೋದು, ಮೂಡಾ ಹಗರಣ ಇರ್ಬೋದು, ವಕ್ಫ್ ವಿಚಾರ ಇರ್ಬೋದು, ಬೆಲೆ ಏರಿಕೆ ವಿಚಾರ ಇರ್ಬೋದು. ಸಾಕಷ್ಟು ಇವಾಗ ಸರ್ಕಾರಕ್ಕೆ ಒಂದು ಕಡೆ ಚೀಮಾರಿ ಹಾಕುವಂಥ ಕೆಲಸ ಜನಸಾಮಾನ್ಯರಿಂದನೇ ಆಗ್ತಾ ಇದೆ. K S R T C, B M T C bus ಬೆಲೆ, ಟಿಕೆಟ್ ದರ ಏರಿಕೆ ಆಯಿತು, ಮೆಟ್ರೋ ದರ ಏರಿಕೆ ಆಯಿತು, ಆಲ್ಕೋಹಾಲ್ ಬೆಲೆ ಏರಿಕೆ ಆಯಿತು, ಸ್ಟಾಂಪ್ಸ್ ಬೆಲೆ ಏರಿಕೆ ಆಯಿತು, ಅಫಿಡವಿಟ್ ಬೆಲೆ ಏರಿಕೆ ಆಯಿತು. ಇನ್ಯಾವುದ್ರ ಬೆಲೆ ಏರಿಕೆ ಮಾಡಬೇಕು? ಕಸಕ್ಕೂ ಟ್ಯಾಕ್ಸ್ ಹಾಕಿದ್ರಿ. ವಿದ್ಯುತ್ ದರ ಆಲ್ರೆಡಿ ಮೂವತ್ತೈದು ಮೂವತ್ತಾರು ಪೈಸೆ ಏರಿಕೆ ಆಗಿದೆ. ಏನೋ ನೀರಿನ ದರ ಒಂದು ಪೈಸೆ ಏರಿಕೆ ಆಗಿದೆ. ಎಲ್ಲದರಲ್ಲೂ ಹುಡುಕಿ ಹುಡುಕಿ ನೀವು ಟ್ಯಾಕ್ಸ್ ಹಾಕ್ತಾ ಇದ್ದೀರಾ, ಹುಡುಕಿ ಹುಡುಕಿ ಬೆಲೆ ಏರಿಕೆ ಮಾಡ್ತಾ ಇದ್ದೀರಾ. ಇನ್ನು ಏನು ಮಾಡಬೇಕು, ಇನ್ನು ಯಾವುದಕ್ಕೆ ಬಿಡಬೇಕು? ಎಸ್, ವಿಧಾನ ಪರಿಷತ್ ವಿಪಕ್ಷ ನಾಯಕರಾಗಿರುವಂತಹ Chalavadi Narayanaswamy ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
Chalavadi Narayanaswamy ಅವರೇ, ಸರ್ಕಾರ ಸಾಕಷ್ಟು ಸ್ಕ್ಯಾಮ್ಗಳಲ್ಲಿ, ಹಗರಣಗಳಲ್ಲಿ ಇವಾಗ ಸುತ್ತಾಡ್ತಾ ಇದೆ, ಸುರುಳಿಯಲ್ಲಿ ಸಿಕ್ಕಾಕೊಂಡು ಗಿರಗಿರಂತ ಒದ್ದಾಡ್ತಾ ಇದೆ. ಮತ್ತೊಂದು ಕಡೆ ಈಗ ಸಾಕಷ್ಟು ಸ್ಕ್ಯಾಮ್ಗಳ ಮೇಲೆ ಸ್ಕ್ಯಾಮ್ ನಡೀತಾ ಇತ್ತು. ಈಗ ಸ್ಮಾರ್ಟ್ ಮೀಟರ್ ಹೆಸರಲ್ಲೂ ಕೂಡ ಈಗ ದೊಡ್ಡ ಸ್ಕ್ಯಾಮ್, ರಾಜಶ್ರೀ ಅನ್ನುವಂಥ ಒಂದು ಕಂಪನಿಗೆ ಈಗ ಟೆಂಡರ್ ಕೊಟ್ಟಿದೆ. ಈ ಸಂದರ್ಭದಲ್ಲಿ ತಾವೇನಂತೀರ ಸರ್?
ಸುಮಾರು ಹದಿನೈದು ಸಾವಿರ ಕೋಟಿಗಳ ಸ್ಕ್ಯಾಮ್ ಇದೆ ಇದು.
ಎಸ್ ಹ್ಮ್ ಹ್ಮ್ ಹ್ಮ್
ಇದು ಸ್ಕೀಮ್ ಸರ್ಕಾರ ಅಲ್ಲ, ಸ್ಕ್ಯಾಮ್ ಸರ್ಕಾರ.
ಓಕೆ ಓಕೆ ಹ್ಮ್
ಇದು ಪ್ರತಿ ಪ್ರತಿ ಊರಿನಲ್ಲಿ ಜನ ಮಾತಾಡ್ತಕ್ಕಂಥ ಮಾತು.
ಹ್ಮ್ ಹ್ಮ್ ಹ್ಮ್
ಇಷ್ಟೊಂದು ಕಳ್ಳರು ಈ ಸರ್ಕಾರದಲ್ಲಿ ಸೇರ್ಕೊಂಡು ಲೂಟಿ ಮಾಡೋ ಕೆಲಸ ಮಾಡಿ ಹರಿಶ್ಚಂದ್ರ ರೀತಿ ನಡ್ಕೊಳ್ತಾರೆ, ಮಾತಾಡ್ತಾರೆ.
ಓಕೆ ಹ್ಮ್ ಓಕೆ
ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಬೇರೆ ಸರ್ಕಾರಗಳಿದ್ದಾಗ ಏನು ಸ್ಕ್ಯಾಮ್ ಮಾಡಿಬಿಟ್ರು ನಲ್ವತ್ತು ಪರ್ಸೆಂಟು ಅಂತೆಲ್ಲ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಪ್ಪತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ಅಂತ ಜನ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಪ್ರತಿಯೊಂದರಲ್ಲೂ ಟೆಂಡರ್ಗಳು ಹಾಕೋದ್ರಲ್ಲೂ ಕೂಡ ಮೊದಲು ಟ್ರಾನ್ಸ್ಪರೆನ್ಸಿ ಆಕ್ಟ್ ಇತ್ತು, ಅದನ್ನು ಸಂಪೂರ್ಣವಾಗಿ ಕೈ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಹ್ಮ್
ಎಲ್ಲ ತುಂಡು ಗುತ್ತಿಗೆ ಮಾಡಿ ಒಂದೇ ಕಂಪನಿ ಕೊಟ್ಟು ಯಾವ ಮುಚ್ಚೋ ಮುಚ್ಚೋಗಿರೋ ಕಂಪನಿಗಳನ್ನ ತಂದು ಬರೀ ದುಡ್ಡು ಮಾಡೋದು ಬಿಟ್ಟು ಬೇರೆ ಏನು ಮಾಡ್ತಾ ಇಲ್ಲ ಈ ಸರ್ಕಾರ.
ಹ್ಮ್ ಓಕೆ ಹ್ಮ್ ಓಕೆ ಹ್ಮ್ ಹ್ಮ್
ಅಂದ್ರೆ ಲೂಟಿ ಮಾಡ್ಲಿಕ್ಕೆ ಒಂದು ಸರ್ಕಾರ ಬಂದಿದೆ.
ಹ್ಮ್
ಜನ ಇದಕ್ಕೆ ಸರಿಯಾದ ಪಾಠ ಕಲಿಸ್ಬೇಕು.
ಹ್ಮ್
ತಾವು ನಾನು ಕೇಳ್ಪಟ್ಟೆ, ತಮ್ಮ ಇದರಿಂದ ಆ ಕೂಡ ಕೇಸ್ ಹಾಕಿದ್ದೀವಿ, ಅದು ಈಗಾಗಲೇ ನೋಟಿಸ್ ಶುರುವಾಗಿದೆ.
ಹ್ಮ್ ಹೌದು. ಹ್ಮ್
ಈ ಸರ್ಕಾರ ಸಿಕ್ಕಿ ಬಿದ್ದು ಇಡೀ ಈ ಕರ್ನಾಟಕದ ಚರಿತ್ರೆಯಲ್ಲಿ ಕಪ್ಪು ಚುಕ್ಕೆ ಇರ್ತಕ್ಕಂತ ಒಂದು ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ.
ಹ್ಮ್ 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 Chalavadi Narayanaswamy ಅವರೇ, Chalavadi Narayanaswamy ಅವರೇ, ಇಲ್ಲಿ ಬಹಳ ಮುಖ್ಯವಾಗಿ ಮೂಡಾ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ದೊಡ್ಡ ದೊಡ್ಡ ಸ್ಕ್ಯಾಮ್ ಆಯಿತು ಅಂತ ಬೀದಿಗಿಳಿದು ಹೋರಾಟ ಮಾಡಿದ್ರಿ.
ಇವರು ಏನೆಲ್ಲ
ಆದರೆ ಈ ಸ್ಮಾರ್ಟ್ ಮೀಟರ್ ದಂಧೆ ವಿಚಾರದಲ್ಲಿ ನೀವು ಇನ್ನೂ ಹೋರಾಟವನ್ನ ಮಾಡ್ತೀರಾ? ಸರ್ಕಾರ ಸರ್ಕಾರದ ಕಿವಿ ಹಿಂಡುವಂತ ಪ್ರಯತ್ನಗಳನ್ನ ಮಾಡ್ತೀರಾ ಅಂತ?
ಮಾಡ್ತಾನೇ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟವರು ನಾವೇ,
ಓಕೆ
ಬೀದಿಗಿಳಿದು ಹೋರಾಟ ಮಾಡಿದವರು ನಾವೇ. ಯಾರು ಮಾಡಿದ್ದಾರೆ ಮತ್ತೆ ಬೇರೆ ಯಾರು ಮಾಡಿದ್ದಾರೆ?
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಇಲ್ಲ, ನಮ್ಮ ಜವಾಬ್ದಾರಿ ಇದೆ. ವಿರೋಧ ಪಕ್ಷದ ನಾಯಕ ಇದು ಸ್ಥಾನದಲ್ಲಿದ್ದು
ಅಲ್ಲಲ್ಲ, ಈಗ ನಿಮ್ಮ ನಿಮ್ಮ ಹೋರಾಟವನ್ನು ಲೆಕ್ಕಿಸದೆ ಇವಾಗ ಒಂದು ರಾಜಶ್ರೀ ಅನ್ನುವಂಥ ಕಂಪನಿಗೆ ಟೆಂಡರ್ ಕೊಟ್ಟಿದ್ದಾರೆ ಅಂದ್ರೆ ಅಂದ್ರೆ ನಿಮ್ಮ ಹೋರಾಟಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಸಿಗ್ತಾ ಇಲ್ಲ ಹಾಗಾದ್ರೆ.
ಈಗ ನಮಗೆ ಗೌರವ ಕೊಡ್ಬೇಕು ಅನ್ನೋದಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಕೊಡ್ಬೇಕಲ್ವಾ ಒಂದು ಸರ್ಕಾರ.
ಹ್ಮ್ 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 ಅಂದ್ರೆ ಆ ಗೌರವ ಕೊಡ್ತಾ ಇಲ್ಲ ಅಂತೀರಾ?
ಆ ಗೌರವ ಕೊಡೋ ಅವ್ರ ಗೌ ಗೌರವ ಕೊಡೋಂತ ಮನಸ್ಥಿತಿಯೇ ಅಲ್ಲಿ ಅವರಲ್ಲಿ ಇಲ್ಲ ಅಂತಂದ್ರೆ ಇವರು ಇವರು ಸಂವಿಧಾನಕ್ಕಾಗಿ, ಬಾಬಾ ಸಾಹೇಬ್
ಹ್ಮ್ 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 ಕರೆಕ್ಟ್.
ಇವರೇ ಹೇಳುವ ಗಾಂಧಿ ತತ್ವಕ್ಕಾಗ್ಲಿ ಏನ್ ಬೆಲೆ ಇದೆ ಇವ್ರ ಹತ್ರ?
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಆ ಇಂಥ ಇಂಥ ಕಳ್ಳರ ಒಂದು ಗ್ಯಾಂಗು ಒಂದು ಸರ್ಕಾರ ನಡೆಸ್ತಾ ಇದೆ ಇವತ್ತು.
ಹ್ಮ್ ಅಂದ್ರೆ ಈ ತರ ಪ್ರತಿಯೊಂದು ವಸ್ತುವಿನ ಬೆಲೆ ಏರಿಕೆ ಆಗ್ತಾ ಇದೆ, ನಿಜಕ್ಕೂ ಜನಸಾಮಾನ್ಯರಿಗೆ ಕಷ್ಟ ಆಗ್ತಾ ಇದೆ. ಗ್ಯಾರಂಟಿಗೆ ಹಣ ಸರಿದೂಗಿಸ್ಲಿಕ್ಕೆ ಮಾಡ್ತಾ ಇರುವಂತಹ ಮೆಗಾ ಪ್ಲಾನ್ ಅಂತ.
ಗ್ಯಾರಂಟಿಗಾಗಿ ಹಣ ಇಲ್ಲ ಇದು.
ಹ್ಮ್ ಹ್ಮ್ ಮತ್ತೆ ಈ ಹಣ ಎಲ್ಲೂ ಹೋಗ್ತಾ ಇದೆ ನಾರಾಯಣ ಸ್ವಾಮಿ ಅವರೇ?
ಆ this is the question.
Yes
this is the real question. ಏಕೆಂದ್ರೆ
ಓಕೆ ಓಕೆ ಹ್ಮ್
ಇಡೀ ದೇಶದಲ್ಲಿ Congress ನೆಲ ಕಚ್ಚಿಬಿಟ್ಟಿದೆ.
ಹ್ಮ್ ಓಕೆ ಹ್ಮ್
ಎಲ್ಲೂ ಮೂರ್ ಕಾಸು ಅವ್ರಿಗೆ ಹುಟ್ಟುತ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಪಕ್ಷನ ಇಡೀ ದೇಶದಲ್ಲಿ ಕಾಪಾಡಬೇಕಾಗಿರೋದು ಇವತ್ತು ಸಿದ್ದರಾಮಯ್ಯನವರು ತಲೆಗೆ ಕಟ್ಟಿದ್ದಾರೆ.
ಹ್ಮ್ ಓಕೆ ಹ್ಮ್
ಆದ್ರಿಂದಾಗಿ ಇಲ್ಲಿ ಲೂಟಿ ಮಾಡಿ ಇಡೀ ದೇಶಕ್ಕೆ ಹಣ ಮುಟ್ಟಿಸುವಂತ ಕೆಲಸ ಮಾಡ್ತಿದ್ದಾರೆ.
ಓಕೆ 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 ಹ್ಮ್ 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 ಹ್ಮ್
ಅದನ್ನ ಅದನ್ನ ಹಿಡಿದು ನಾವು ಇವ್ರನ್ನ ಬಲಿ ಹಾಕ್ಬೇಕಾಗಿದೆ.
ಈಗ ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಆಯ್ತು, ಅದು ಬೇರೆ ರಾಜ್ಯದ ಚುನಾವಣೆಗೆ ಬಳಕೆ ಆಯ್ತು ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಅದೇ ತರ ಈ ಹಣನೂ ಹೋಗ್ತಾ ಇದೆ ಅಂತೀರಾ?
ಸಿಕ್ತು, ಅದನ್ನು ಒಪ್ಕೊಂಡ್ರಲ್ಲ.
ಎಸ್,
ನೂರ ಎಂಬತ್ತೇಳು ಕೋಟಿ ಅಲ್ಲ, ಬರೀ ಎಂಬತ್ತೇಳು ಕೋಟಿನೇ ನಾವು ಕದ್ದಿದ್ದು ಅಂತ ಹೇಳಿದ್ರಲ್ಲ ಮುಖ್ಯಮಂತ್ರಿಗಳು.
ಅಲ್ಲ, ಒಂದು ಕೋಟಿ ಕದ್ರು ಕಳ್ಳನೇ, ನೂರ ಎಂಬತ್ತೇಳು ಕೋಟಿ ಕದ್ರು ಕಳ್ಳನೇ, ಅದು ಬೇರೆ ಪ್ರಶ್ನೆ.
ನಾನು ಹೇಳೋದು ಅಷ್ಟೇನೆ, ನಾನು ಹೇಳೋದು ಅದನ್ನೇ.
ಹ್ಮ್ ಹ್ಮ್ ಹ್ಮ್
ಅಡಿಕೆ ಕದ್ರು ಆನೆ ಕದ್ರು ಎರಡೂನು ಕಳ್ಳತನನೇ.
ಹ್ಮ್ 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 ಹ್ಮ್
ಆದ್ರೆ ಯಾವುದೇ ಸರ್ಕಾರ ಡಿಪೆಂಡ್ ಮಾಡ್ತದೆ, ಇಲ್ಲ ನಾವು ಮಾಡಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವರು ಹರಿಶ್ಚಂದ್ರ ಸರ್ಕಾರ ಅಲ್ವಾ, ಅದಕ್ಕೆ ಇಲ್ಲ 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 ನಾವು ನೂರ ಎಂಬತ್ತೇಳು ಅಲ್ಲ ಎಂಬತ್ತೇಳು ಕೋಟಿ ಕದ್ದಿದ್ದೀವಿ ಅಂತ ಹೇಳಿದ್ರಲ್ಲ.
ಓಕೆ ಓಕೆ ಹ್ಮ್ ಹ್ಮ್ ಕರೆಕ್ಟ್. ಸದನದಲ್ಲೇ ಒಪ್ಕೊಂಡ್ರು ಸಿದ್ದರಾಮಯ್ಯನವರು, ಸದನದಲ್ಲೇ ಒಪ್ಕೊಂಡ್ರು.
ಇದಕ್ಕಿನ್ನ ಏನ್ ಬೇಕು? ಹೌದು, ಸದನದಲ್ಲೇ ಒಪ್ಕೊಂಡ್ರಲ್ಲ.
ಹ್ಮ್ ಹೌದು ಹೌದು. ಹ್ಮ್
ಹಾ, ಅದಕ್ಕಾದ್ರೂ ಅವ್ರಿಗೆ ಭಾರತ ರತ್ನ ಕೊಡ್ಬೇಕಾಗತ್ತೆ.
ಹ್ಮ್ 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 ಅಲ್ಲ, ಈಗ ಈಗ ಎಟ್ ಪ್ರೆಸೆಂಟ್ ಈಗ ರಾಜಶ್ರೀ ಕಂಪನಿ ಕೊಟ್ಟಿದ್ದಾರೆ.
ಹ್ಮ್
ನೀವೇ ಹೇಳ್ದಂಗೆ ಸುಮಾರು ಹದಿನೈದು ಸಾವಿರ ಕೋಟಿಗಿಂತ ಹೆಚ್ಚಿನ ಗೋಲ್ಮಾಲ್ ಅಂದ್ರಿ. ಇದನ್ನ ಕಂಟ್ರೋಲ್ ಮಾಡಬೇಕಾದ ಕೆಲಸ ನಿಮ್ಮ ವಿಪಕ್ಷದವ್ರದ್ದು. ಏನ್ ಮಾಡ್ತೀರಾ ಸರ್ ಮುಂದೆ?
ನಮ್ ನೋಡಿ, ನಮ್ ಕಂಟ್ರೋಲ್ ಅಲ್ಲ, ನಮ್ದು ಹೋರಾಟ ಮಾಡಬಹುದು, ಜನರ ಗಮನಕ್ಕೆ ಸೆಳೀಬಹುದು, ಇದನ್ನ ಜನರಿಗೆ ಎತ್ತಿ ತೋರಿಸಬಹುದು.
ಹ್ಮ್ ತರ್ಬೋದು. ಕರೆಕ್ಟ್. ಹ್ಮ್ ಹ್ಮ್
ನಮ್ ನಮಗಿರೋ ಅಧಿಕಾರ ಅಷ್ಟೇ.
ಓಕೆ ಓಕೆ ಹ್ಮ್
ಅದನ್ನ ನಾವೇನ್ ಮಾಡಬಹುದು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮಂತವರ ಸಹಕಾರ ಎಲ್ಲ ಇದೆ, ಅದರ ಪ್ರಕಾರ ನಾವು ಮಾಡ್ತೀವಿ
ಖಂಡಿತ ಇರುತ್ತೆ ಸರ್, ಖಂಡಿತ. ಸತ್ಯ ಮಾರ್ಗದಲ್ಲಿ ಸತ್ಯ ಮಾರ್ಗದಲ್ಲೇ ಇರೋಂಥವ್ರಿಗೆ ನಮ್ಮ ಸಪೋರ್ಟ್ ಖಂಡಿತ ಇರುತ್ತೆ ಸರ್.
ಅಷ್ಟೇ. ನಮಗಿರ್ತಕ್ಕಂಥ ನಮಗಿರ್ತಕ್ಕಂಥ ಅವಕಾಶವನ್ನು ನಾವು ಬಳಕೆ ಮಾಡ್ತೇವೆ, ಜನರ ಗಮನ ಸೆಳೀತೇವೆ.
ಹ್ಮ್ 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 ಹ್ಮ್
ಅದಕ್ಕೂ ಕೂಡ ದುಂಡ್ ಇವರು ದುಂಡಾವರ್ತಿ ಮೆರೆದು ಅದಕ್ಕೆ ನಮ್ಗೆ ಗೌರವ ಕೊಡೋದಿಲ್ಲ.
ಹ್ಮ್
ಅವ್ರೇನ್ ಬಟ್ಟೆ ಬಿಚ್ಕೊಂಡು ಓಡಾಡಿದ್ರು ನಮಗೇನ್ ಚಿಂತೆ ಇಲ್ಲ, ನಾವು ಮಾಡೋದೇನ್ ಮಾಡ್ತೀವಿ ಅಂತ ಅವ್ರು ಹೇಳೋದಾದ್ರೆ ಜನ ತೀರ್ಮಾನ ತಗೊಳ್ಳಿ ಅಷ್ಟೇ.
ಹ್ಮ್ ಹ್ಮ್ ಅಲ್ಲ, ಈಗ ಇದೇ ಸ್ಮಾರ್ಟ್ ವಿಚಾರದ ಬಗ್ಗೆ ನಾವು ಮಾತಾಡೋದಾದ್ರೆ ಈ ಸ್ಮಾರ್ಟ್ ಮೀಟರಿಂದ ಜನರಿಗೆ ಅಂಥದ್ದು ಏನು ಉಪಯೋಗ ಇದೆ? ಸುಮ್ಮನೆ ಏನೋ ರೂಲ್ಸ್ ಮಾಡಿದ್ರೆ.
ಏನು ಇಲ್ಲ. ಈಗ ಮೊದ್ಲಿಂದ ಇತ್ತಿಲ್ಲ, ಮೊದ್ಲು ಐನೂರು ಸಾವಿರ ರೂಪಾಯಿ ಇದ್ದಿದ್ದು, ಮೂರ್ ಸಾವಿರ ರೂಪಾಯಿ ಇದ್ದಿದ್ದು ಇದನ್ನ ನೀವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ ಸಾವಿರ ರೂಪಾಯಿ ಹಾಕಿ ಮಾಡೋದೇನಿದೆ?
ಹೌದು. ಹ್ಮ್ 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 ಹ್ಮ್
ಜನರಿಂದ ದುಡ್ಡು ಕೀಳೋದೊಂದು ಬಿಟ್ರೆ ನಿಮಗೆ ಬೇರೆ ಏನಿದೆ ಮಾರ್ಗ ಹೇಳಿ?
Correct correct.
ಅಥವಾ ನೀವು ಏನಕ್ಕೆ ಅಂತದ್ದನ್ನು ಏನಕ್ಕಾಗಿ ಉಪಯೋಗ ಮಾಡ್ಬೇಕಾಗಿದೆ?
ಹ್ಮ್ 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 ಕರೆಕ್ಟ್ ಕರೆಕ್ಟ್ ನೀವು ಹೇಳ್ತಾ ಇರೋದೆಲ್ಲ ಕರೆಕ್ಟು.
ಹಾ ಹಾ
ಒಂದು ಒಂದು ನಿಟ್ಟಿನಲ್ಲಿ ನೀವು ಕೂಡ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದ್ದೀರಾ, ನಿಮ್ಮ ಹೋರಾಟವನ್ನು ಕೂಡ ನೀವು ಮುಂದುವರಿಸಿ.
ಹೌದು,
ನಾವು ಮಾಧ್ಯಮದವರಾಗಿ ಸಾರ್ವಜನಿಕರಿಗೆ ಏನು ಎತ್ತಿ ಹಿಡಬೇಕು ಅನ್ಯಾಯವನ್ನ, ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಕೆಲಸವನ್ನ ಮಾಡ್ತೀವಿ ನಾರಾಯಣ ಸ್ವಾಮಿ ಅವರೇ.
ಧನ್ಯವಾದ.
ಧನ್ಯವಾದ ಧನ್ಯವಾದ ಛಲವಾದಿ ನಾರಾಯಣ ಸ್ವಾಮಿ ಅವರು ಇಷ್ಟೊತ್ತು ಅಶ್ವವೇಗ ವಾಹಿನಿ ಜೊತೆ ಮಾತಾಡಿದ್ರು. ಈ ಒಂದು ಸ್ಮಾರ್ಟ್ ಮೀಟರ್ ವಿಚಾರದ ಬಗ್ಗೆ ಸಾಕಷ್ಟು ಎಳೆ ಎಳೆಯಾಗಿ ಬಿಚ್ಚಿಟ್ರು.